ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಟೈಮ್ ಈಗ ಒಂಬತ್ತು ಗಂಟೆ ಎಲ್ಲ ಬಂದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೇನ್ರಿ. ನಮ್ಮ ಸಮೂಹ ಸಾಲಿಗೆ ರೆಡಿ ಏನೀಗ. ಈಗ ನೋಡ್ರಿ ಫ್ರೆಂಡ್ಸ, ನಿನ್ನೆ ಅಷ್ಟೇ ಬಂದೇವ್ರಿ ದವಾಖಾನಿಂದ. ನಿನ್ನೆ ಡಿಸ್ಚಾರ್ಜ್ ಐತ್ರಿ. ನಿನ್ನೆ ಬಂದೀವಿ ದಮ್ ದವಾಖಾನಿಂದ ಮನೆಗೆ. ಅಂದ್ರೆ ಮೂರು ದಿನ ಇದ್ದೇವ್ರಿ ದವಾಖಾನೆ ಒಳಗನ. ಮಂಗಳವಾರ ದಿವಸನ ಅಡ್ಮಿಟ್ ಆಗಿದ್ದೇವ್ರಿ. ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ದಿನ ಬಂದಿದ್ದೇವ್ರಿ ವಾಪಸ್ ನಾವು. ಇನ್ನು ಶುಕ್ರವಾರ ಬಂದಿದ್ದೇವ್ರಿ ಮನೆಗೆ. ಈಗ ಸಮೃದ್ಧಿ ಅಂತ ಮಕ್ಕೊಂಡಾಡ್ರಿ. ಈಗ ಮಳೆ ಒಂದ ಭಾಳ ಸಾಕು ಮಾಡಿಟ್ರಿ ನಮಗಂತೂ. ಹೊಲಗಳೆಲ್ಲ ಹೆಸರು ಅದೆಲ್ಲ ರಾಶಿಗೆ ಬಂದವ. ಮಳೆ ಅಂತೂ ಒಂದು ದಿನಕ್ಕೂ ಬಿಡಲ್ದು. ಅದ್ರಾಗ ಸಣ್ಣ ಸಣ್ಣ ಮಕ್ಳಿಗೆಲ್ಲ ಭಾಳ ಅಂದ್ರೆ ಭಾಳ ಹೈರಾಣ ರೀ ಇಂಥ ಮಳೆ ಒಳಗೆ. ತಣ್ಣಗಂದ್ರೆ ತಣ್ಣಗೆ ಗಾಳಿ. ಈಗ ನಾಷ್ಟ ಮಾಡಿದೇವ್ರಿ. ನಾಷ್ಟ ಅಂದ್ರೆ ಅವ್ವ ಚುರುಮು ಸುಸ್ಲ ಮಾಡಿದ್ರಿ ನಾ ಮಾಡಿವ್ರಿ. ಎಲ್ಲರೂ ನಾಷ್ಟಾನೂ ಆಗ್ಯದ, ಎಲ್ಲರೂ ನಾಷ್ಟ ತಿಂದೀವಿ. ನಮ್ಮ ಚೆನ್ನಮ್ಮನೂ ಇಲ್ಲೇ ಆಡ್ಲಿಕತ್ತಾಳ. ಸಮು ಮತ್ತು ಚೆನ್ನಮ್ಮ ಇಬ್ಬರು ಆಟ ಆಡ್ಕತ್ತಾರ ಅವರು. ಈಗ ರೊಟ್ಟಿ ಮಾಡ್ತೀನಿ ರೀ, ಇಲ್ದ್ರ ಮೊದ್ಲು ಬಟ್ಟೆ ಒಗ್ದಾಕ್ತೀನಿ ರೀ. ಯಾಕಂದ್ರೆ ನಾಷ್ಟ ಮಾಡಿದೇವಲ್ರಿ, ಬಟ್ಟೆ ಒಗ್ದು ಹಾಕದಂದ್ರೆ ಬಟ್ಟೆ ಒಣಗ್ತಾವ. ಮಳೆ ಬಿಡಲೇ ಆಗ್ಯದ್ರಿ. ಮಳೆ ಸಲ್ಯಾಕ ಬಟ್ಟೆನೇ ಒಣಗಲ್ವು. ಇಲ್ಲ ಹೊಂಟು ನೋಡಿ ಬಸ್ ಸ್ಟ್ಯಾಂಡ್. ಏ ಸಮು, ನಮ್ಮ ಸಮು ನೋಡ್ರಿ ಇವತ್ತ ಶನಿವಾರ ಸಾಲಿಗೆ ರೆಡಿ ಅಲ್ಲತ್ತನ. ರೆಡಿ ಈಗೇನ ವ್ಯಾನ್ ಬತ್ರೀಗ ಹೋತನ. ನಮ್ಮ ತಮ್ಮ ಒಯ್ದು ಬಿಟ್ಟು ಬರ್ತಾನೆ ರೀ ಅವನಿಗೆ. ಹೋಗಪ್ಪ. ಈಗ ನೋಡ್ರಿ ಸಮು ಅಂತರ ಸಾಲಿಗೆ ಹೋದನ್ರಿ. ಈಗ ಪುಂಡಿ ಪಲ್ಯ ಮಾಡ್ತಾಳಂತ್ರಿ ಅವ್ವ. ಅದಕ್ಕೆ ಒಂದು ಸ್ವಲ್ಪ ಪುಂಡಿ ಪಲ್ಯ ಎಲ್ಲ ಕೊಂತೀನಿ ರೀ ನಾನು. ಇಲ್ಲೊಂದು ಜರ ಪುಂಡಿ ಪಲ್ಯ ಅದ ರೀ, ಅದಕ್ಕೆ ಪುಂಡಿ ಪಲ್ಯ ತೊಗೊಂಡು ಹೋಗ್ತೀನಿ ರೀ. ನಮ್ಮ ಸಮ್ಮುಗ ಪುಂಡಿ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ, ಅದಕ್ಕೆ ಪುಂಡಿ ಪಲ್ಯ ಮಾಡ್ತೀವಿ ರೀ. ನಮ್ಮ ಚೆನ್ನಮ್ಮ ನೋಡ್ರಿ ಬರ್ಬೇಡ ಕೆಸರಿಗೆ ಅಂತ ಹೇಳಿದ್ರು ಭೀ ಹೊಂಟಾಳ ನೋಡ್ರಿ ಕೆಸರಿನಾಗ. ಪುಂಡಿ ಪಲ್ಯ ನೋಡ್ರಿ ಮಸ್ತ್ನಾಗ ಅದ ರೀ, ಫ್ರೆಶ್ ಆಗಿ ತಾಜಾ ತಾಜಾ ಪುಂಡಿ ಪಲ್ಯ. ಇದಕ್ಕೆ ನಾವ ತೊಳೆದ್ ಬೆಳೆದು ಏನು ಹತ್ತಲ್ರಿ, ಯಾಕಂದ್ರ ಮಳಿ ರಾತ್ರಿ ಇಡೀ ಮಳಿ ಬಂದದ ಮತ್ತ ಫ್ರೆಶ್ ಆಗಿ ಹೊಲ್ದಾಗಿಂದ ಇರ್ತದ. ಈಗ ನಾವು ಬಾಜಾರ್ದಂತಂದ್ರ ನೀರ ಅದು ಹೊಡಿತಾರಲ್ರಿ, ಹಂಗಾಗಿ ಅದು ಏನಾಗಿರ್ತದ ಅಲ್ಲಿ ಇಲ್ಲಿ ಬಿದ್ದ ನೀರ ಅದು ಹೊಡೆದು ಅಷ್ಟು ಗೊಜ್ಜು ನೀರ ಅದೆಲ್ಲ ಹೊಡೆದಿರ್ತಾರ. ಅದ್ರ ಸಲೇಕ ತೊಳಿಬೇಕ್ರಿ. ಈಗ ನಾವಂತೂ ಫ್ರೆಶ್ ಹೊಲ್ದಂತ ತಂದಿರ್ತೇವೆ, ಇದಕ್ಕೇನು ತೊಳೆಯೋನು ಬೇಕಲ್ಲ ಏನೂ ಬೇಕಲ್ರಿ ನಮಗ. ಆರಾಮ್ಸೆ ಮಳಿ ನೀರ್ಲಿತ್ತನ ಎಷ್ಟು ಸ್ವಚ್ಛ ಆಗ್ಯದ ನೋಡ್ರಿ ಇದು ಪುಂಡಿ ಪಲ್ಯ. ಮಳಿ ಬಂದ ಸ್ವಚ್ಛ ಸ್ವಚ್ಛ ಆಗ್ಬಿಟ್ಟದ್ರಿ ಇದು. ಇದನ್ನ ಸ್ವಲ್ಪ ಮಾಡ್ತೇವ್ರಿ ಪುಂಡಿ ಪಲ್ಯ, ಮಕ್ಳಿಗೆಲ್ಲ ಇಷ್ಟ ಪುಂಡಿ ಪಲ್ಯ ಅಂತಂದ್ರ ಅದಕ್ಕ ಸ್ವಲ್ಪ ಪುಂಡಿ ಪಲ್ಯ ಮತ್ತ ಒಂದಿಷ್ಟು ಖಾರಬೇಳಿ ಅನ್ನ ಜೊತೆ ಖಾರಬೇಳಿ ಮಾಡ್ತೇವ್ರಿ. ಈ ಕಡೆ ಬಾ, ಈ ಕಡೆ ಬಾ. ಇದು ಹೊಲ್ದಾನ ಪುಂಡಿ ಪಲ್ಯ ನೋಡ್ರಿ ನೀವು. ಹಿಂಗ ಪುಂಡಿ ಪಲ್ಯ ಬ್ಯಾಳಿ ಒಳಗೆ ಹಾಕಿದ ತಕ್ಷಣ ಒಂದ ಉಗಿದಾಗ ಕುದ್ ಬಿಡ್ತೇವ್ರಿ. ಅಷ್ಟ ಚಲೋ ಅದ ನೋಡ್ರಿ ಪುಂಡಿ ಪಲ್ಯ ಅಂತ. ಭಾಳ ಅಂದ್ರ ಭಾಳ ಚಂದ ಅದ ರೀ ಪುಂಡಿ ಪಲ್ಯ ಅಂತೂ. ನಾನ ಬರೀ ಎಳಕ್ ಎಳಕಂದ ಕಡ್ಕೊಲತ್ತೀನಿ ರೀ ಈ ರೀತಿ. ಇದ ಬಿರ್ಸನ್ ತೊಗೊಂಡ ಚಟ್ನಿ ಕುಟ್ಬೇಕು, ಮಸ್ತ್ ಆತ್ರಿ. ಚಟ್ನಿ ಏನಾರೇ ಕುಟ್ಟಂತ ಚಟ್ನಿ ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನೀವು ಕೇಳಿದ್ರಿ ಅಂತಂದ್ರೆ ನಾನು ಚಟ್ನಿ ರೆಸಿಪಿನೂ ಹಾಕ್ತೇನೆ ರೀ, ಪುಂಡಿ ಪಲ್ಯ ಚಟ್ನಿ ರೆಸಿಪಿ.
ಪುಂಡಿ ಪಲ್ಯ ಗಿಡ ನೋಡ್ರಿ ಎಷ್ಟು ಎತ್ತರ ಆಗ್ಯಾವಂತ. ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಪುಂಡಿ ಪಲ್ಯ ಅಂತಂದ್ರ. ನಮ್ ಕಲಬುರ್ಗಿ ಸೈಡ್ನು ಸ್ಪೆಷಲ್ ರೀ. ನಮ್ ಕಲಬುರ್ಗಿಗೆ ಅಂತಂದ್ರ ಏನದ ಕಲ್ಯಾಣ ಕರ್ನಾಟಕ ಅಂತಾರ್ರಿ. ಹಾ, ನಮ್ ಕಲಬುರ್ಗಿ ಸೈಡ್ ಅಂತಂದ್ರ ಉತ್ತರ ಕರ್ನಾಟಕ ಅನ್ನಲ್ರಿ, ನಮ್ ಸೈಡ ಕಲ್ಯಾಣ ಕರ್ನಾಟಕ ಅಂತಾರ್ರಿ. ನಮ್ ಕಲ್ಯಾಣ ಕರ್ನಾಟಕ ಕಡೆನೂ ಫೇಮಸ್ ನೋಡ್ರಿ ಪುಂಡಿ ಪಲ್ಯ.
ಏನಕ್ಕೆ ಏನು ಬರಲ್ಲ.
ರೊಟ್ಟಿ ಮಾಡಾಕತ್ತೀನ್ರಿ. ಮತ್ತ ಪುಂಡಿ ಪಲ್ಯ ಮಾಡ್ತೀನಲ್ರಿ, ಪುಂಡಿ ಪಲ್ಯ ಕ್ಯಾನ್ಸಲ್ ಆಯ್ತು. ಪುಂಡಿ ಪಲ್ಯದ ಚಟ್ನಿ ಮಾಡಕತ್ತಿದ್ದೇವ್ರಿ. ಪುಂಡಿ ಪಲ್ಯ ಚಟ್ನಿ, ಬಿಸಿ ಬಿಸಿ ಜೋಳದ ರೊಟ್ಟಿ. ಪುಂಡಿ ಪಲ್ಯ ಮಾಡ್ಬೇಕಂದೇವ್ರಿ, ಬ್ಯಾಡ ಅಂದ್ರಿ, ಚಟ್ನಿನೇ ಬೇಕಲ್ಲತ್ತಾರ. ಅದಕ್ಕ ಪುಂಡಿ ಪಲ್ಯದ ಚಟ್ನಿನೇ ಕೊಡ್ತೇವ್ರಿ. ರೊಟ್ಟಿ ಮಾಡ್ಕಿಸಿಂದ್ರ ಗ್ಯಾಸ್ ಖಾಲಿ ಆಗಿಬಿಟ್ಟದ್ರಿ. ರೊಟ್ಟಿ ಮಾಡದ್ಮೇಲನ ಪುಂಡಿ ಪಲ್ಯ ಚಟ್ನಿ ಕೊಟ್ಟದ್ರಿ. ಅಷ್ಟ್ ತಕ ಒಂದೇ ಒಲಿ ಮೇಲೆ ಮಾಡ್ಬೇಕ್ರಿ, ಯಾಕಂದ್ರ ಈಚ ಕಡೆ ಒಲಿ ಫುಲ್ ತೀರ್ಬಿಟ್ಟದ, ಉರಿನೇ ಹತ್ತಲ್ರಿ ಅದ ಅಂತ. ಮಳಿ ಚಾಲೂನೇ ಅದ ಈಗ, ಮಳಿ ಹನಿ ನೀರ ಹಂಚಿನಾಗ ಬೀಳಕತ್ತಾವ್ರಿ ಸರ್. ಹಿಟ್ಟ ಜಿಗಿ ಕಮ್ಮಿ ಆಗ್ಯದ್ರಿ ಒಂದ್ ಸ್ವಲ್ಪ. ಬಡ ಬಡ ಲಟ್ಟಸ್ಬೇಕಂದ್ರ ಬರ್ಲಾಗ್ಯದ, ಸ್ವಲ್ಪ ಸಾವಕಾಸ್ಲೆ ಲಟ್ಟಸ್ಕತ್ತೀವಿ. ಜಿಗಿ ಇತ್ತಂತಂದ್ರ ಚಪಾತಿ ಲಟ್ಟಸ್ದಂಗ ಲಟ್ಟಸ್ಬೋದ್ರಿ, ಬಡ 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 ಅಂತೇಳಿ. ಜಿಗಿ ಕಮ್ಮಿ ಇದ್ರ ಕೈಲಿಂತ ಬಡಿಬೇಕ್ರಿ ಚಲೋ. ಒಂದು ಜಿಗಿ ಜಾಸ್ತಿ ಇದ್ರ ಲಟ್ಟಸೋದು ಭಾಳ ಚಲೋ. ಶೋ
ಅರ್ಗೆ ಆಗಿಲ್ಲ.
ಹೂವಂದ್ರ ಹೂವ ಆಗ್ಯಾವ ಅವ್ರಿಗೆ ಕಾಯಿ.
ಹ್ಞೂ, ಎಣ್ಣೆ ಹೊಡಿಬೇಕು, ಎಣ್ಣೆ ಹೊಡಿಬೇಕು.
ಹಾ ಹ್ಮ್
ಮುಂಜಾನೆ ಹೊರ ಹೊಡ್ದ.
ಅವು ಉಕ್ಕಿಗಡ ಒಂದ್ ಸ್ವಲ್ಪ ಹುಲಿ ನೆಣಿ ಸಿಡ್ದಲ್ಲ, ಆಗಿಲ್ಲ ಹೂವ.
ಹ್ಞೂ,
ಹೂವ ನೀರೇ ಬೀಳತ್ತು ಅಂಚಿನಾಗ,
ಅಂತ
ಸಣ್ಣ ಇಡ್ಸಲು ಹೊಂಟದ.
ಹ್ಞೂ, ರಾತ್ರಿ ಭಾಳ
ಸಮೃದ್ಧಿ ಇಲ್ಲ.
ಹ್ಞೂ,
ಹ್ಮ್ ಎಳದೇ ಅದ ಎಳದೇ ಅದ.
ನಲ್ವಲ್ಲಿ ಬರ್ಲತ್ತಾವ ಹಳ್ಳಿ ಹಳ್ಳಿ.
ಕೆಮ್ಸಕತ್ತದಲ್ಲ, ಆ ಕೆಮ್ಸಕತ್ತನ ಎಚ್ಚರಿಕೆ ಆಲತ್ತದ.
ಹ್ಞೂ, ಇನ್ನು ಬೆಳಗ್ಗೆ ಚಲೋ ಚಳಿ ಮೇಲೆ ಎಬ್ಬಿಸಿದ.
ಸಮರ್ಥಗಿಲ್ಲ.
ಹ್ಞೂ.
ಹ್ಮ್
ಮೊನ್ನೆ ಚಳಿ ಮೇಲೆ ಜರ ಬೆಳಗ್ಗೆ ಮಕ್ಕಳು ಮತ್ತೆ ತಗೋತನ ಅದು ಸಾಲಿಗೆ ಹೋದ್ರೆ ನಾನೇ ಎಬ್ಬಿಸಿದ.
ಹ್ಮ್
ಊಟನ ಸಾ.
ಸಮರ್ಥ ಸಲಿ ಊಟ ತಗೊಳಪ್ಪ. ಹಾ, ಈಗ ನೋಡ್ರಿ ಹಂಗರ್ಗಿ ಹೊಲತ್ತಿದ್ರಿ. ಸಮೃದ್ಧಿದ ಇಂಜೆಕ್ಷನ್ ಹಾಕದಾರಿ, ಮೂರ್ದು ಇಂಜೆಕ್ಷನ್, ಅದಕ್ಕೆ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬರ್ತೇವೆ.
ನಮ್ಗೆ ಬರಬಾರ್ದು.
ಈಗ ನೋಡ್ರಿ ಇಲ್ಲೇ ಹಂಗರ್ಗಿ ಬಂದಿದೇವ್ರಿ ಇಂಜೆಕ್ಷನ್ ಮಾಡ್ಸಕ್ ಸಮೃದ್ಧಿಗೆ. ಹಾ, ಇಲ್ಲಿ ಸರ್ಕಾರ ದವಾಖಾನೆ ಅದಲ್ರಿ, ಅದಕ್ಕೆ ಇತ್ತು ಅಪ್ಪ ಮ್ಯಾಗ ಬ್ಯಾಗ್ ಇಂಜೆಕ್ಷನ್ ಮಾಡ್ಸ್ಕೊಂಡು ಹೊಂಟಿದೇವ್ ನೋಡ್ರಿ. ಮಳಿ ಒಂದ್ ಚಾಲು ಅದ ರೀ ಸಣ್ಣ. ಈಗ ನೋಡ್ರಿ ಅಡ್ಗೆಗೆ ಈಗ ಊಟ ಮಾಡ್ಬೇಕ್ರಿ. ಈಗ ಊಟ ಮಾಡ್ತೇವ್ರಿ ಎಲ್ಲಾರು. ಪುಂಡಿ ಪಲ್ಯ ರೀ. ಇಲ್ಲಿ ನೋಡ್ರಿ ಪುಂಡಿ ಪಲ್ಯ ಭೀ ಮಾಡ್ದೆವು, ಮಾಡ್ಬಾರ್ದು ಅಂತ ಅನ್ಕೊಂಡೆವು. ಪುಂಡಿ ಪಲ್ಯನೂ ಮಾಡ್ದೆವು ಒಂದು ಸ್ವಲ್ಪ, ಮತ್ತು ಟೊಮೆಟೊ ಪಲ್ಯ ಮಾಡಿವಿ ಒಂದು ಸ್ವಲ್ಪ, ಟೊಮೆಟೊ ಸುಕ್ಕ. ಯಾರು ಕೂಡ ಉಣ್ತೀರಿ, ಯಾರು ಪಪ್ಪನ ಕೂಡ ಉಣ್ತೀರಿ? ಇಲ್ಲಿ ನೋಡ್ರಿ ಪುಂಡಿ ಪಲ್ಯ ಚಟ್ನಿನೂ ಕುಟ್ಟಿದೇವ್ರಿ. ನೋಡ್ರಿ ಊಟಕ್ಕೆ ಪ್ಲೇಟ್ ಹಾಕಿದೆವು ಪುಂಡಿ ಪಲ್ಯ, ಟೊಮೆಟೊ ಪಲ್ಯ, ಇದು ಪುಂಡಿ ಪಲ್ಯ ಚಟ್ನಿ, ಬಿಸಿ ಬಿಸಿ ಜೋಳದ ರೊಟ್ಟಿ. ಹೇಳ್ರಿ ಉಣ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಮೈಸೂರ್ ಸೆಮಿ ಸಿಲ್ಕ್ ನೋಡ್ರಿ ಕಾಣಿಸ್ತಿರ್ಬೋದ್ರಿ ನಿಮ್ಗ ಸೀರೆ. ಇವ ಎರಡೇ ಎರಡೇ ಸೀರೆ ಅವರಿಗೆ ಉಳ್ದಿರೋದ, ಸ್ಟಾಕ್ ಎಲ್ಲ ಖಾಲಿ ಆಗಿಬಿಟ್ಟದ. ಅದ್ರಾಗ ನಾನು ಸಮೂ ಸಮೃದ್ಧಿ ಹುಷಾರಿಲ್ರಿ, ಹಾಗಾಗಿ ಹ್ಮ್ ಉಳ್ದಿರೋದ ಇವ್ ಎರಡೇ ಎರಡು ಸೀರೆ. ಈಗ ಎಲ್ಲ ಸ್ಟಾಕ್ ಖಾಲಿ ಆಗ್ಬಿಟ್ಟದ. ಸ್ಟಾಕ ಬರುತ್ರಿ. ಆದ್ರ ಅದಕ್ಕಿಂತ ಮೊದ್ಲ ಇವು ಎರಡು ಸೀರೆ ಒಳಗ ನಿಮ್ಗೇನಾದ್ರೂ ಇಷ್ಟ ಆದ್ರ ಸ್ಕ್ರೀನ್ ಮೇಲೆ ಕಾಣಿಸ್ಲಕತ್ತಿ ನಂಬರ್ಕ ವಾಟ್ಸಪ್ ಮೆಸೇಜ್ ಮಾಡ್ರಿ. ನೋಡ್ರಿ ನೋಡ್ತಿರ್ಬೋದ, ಸೀರೆ ಅಂತೂ ಭಾರಿ ಅಂದ್ರೆ ಭಾರಿ ಮಸ್ತ್ನಾಗ ಅವರಿ ಇವ. ಕ್ವಾಲಿಟಿನೂ ಅಷ್ಟೇ ರೀ, ಚಂದ ಅವರಿ ಇವು. ಭಾಳ ಪ್ರೀಮಿಯಂ ಕ್ವಾಲಿಟಿ ಒಳಗೆ ತರ್ಸಿರೋದ್ರಿ ನಾನು ಈ ಸೀರೆಗಳ. ಇಲ್ಲಿ ನೋಡ್ರಿ ಯಾವ ರೀತಿ ಬರ್ತದೆ ಬಾರ್ಡ್ರ್ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇದ ದೊಡ್ಡ ಬಾರ್ಡರ್ ಬರ್ತದ್ರಿ ಇದು. ಡಿಸೈನು ಮಸ್ತ್ ಅದ ರೀ ಇದ್ರದ, ನೋಡ್ತಿರ್ಬೋದು. ಈ ಕಡೆ ಒಂದ್ ಸೈಡ್ ಅಂತಂದ್ರ ಸಣ್ಣ ಬಾರ್ಡರ್ ಬರ್ತದ್ರಿ, ಈ ಸೈಡ ದೊಡ್ಡ ಬಾರ್ಡರ್ನೇ ಬರ್ತದ. ಮತ್ತ ಸೆರಗು ಯಾವ ರೀತಿ ಒಂದಂತಾನು ತೋರಿಸ್ತೀನಿ ನೋಡ್ರಿ ಇವಾಗ. ಇಲ್ಲಿ ನೋಡ್ರಿ, ಇದ ಸೆರಗು ರೀ. ಬ್ಲೌಸ್ ಪೀಸ್ ಏನದಲ್ರಿ, ಇದ ಸೀರೆ ಯಾವ ಕಲರ್ ಅದಲ್ರಿ ಇದೇ ಕಲರ್ ಬ್ಲೌಸ್ ಪೀಸ್ ಬರ್ತದ್ರಿ. ಇದು ಬ್ಲೌಸ್ ಪೀಸ್ ಇದು. ಇದಕ್ಕೂ ದಡಿ ಬಂದಿರ್ತದ್ರಿ ಎರಡು ಸೈಡ. ಇದ ಸೆರಗ್ ನೋಡ್ರಿ, ಇದು ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಅದ ರೀ ಸೀರೆ ಅಂತ. ಕ್ವಾಲಿಟಿ ಅಂತೂ ಹೇಳಂಗಿಲ್ಲ, ಸೂಪರ್ ಕ್ವಾಲಿಟಿ ಅದ. ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದ್ರಿ ನಿಮ್ಗಿದ ಎಷ್ಟು ಮಸ್ತ್ ಅದ ಅಂತ ಹೇಳಿ. ನೋಡ್ರಿ ಭಾಳ ಅಂದ್ರೆ ಭಾಳ ಮಸ್ತ್ ರೀ. ಈ ಎರಡೇ ಎರಡು ಪೀಸ್ ಅವರಿ ಇದ ಇದ್ದಿದ್ದ ಸೀರೆ ಇವ. ನಿಮ್ಗೆ ಯಾರಿಗಾದ್ರೆ ಬೇಕಂದ್ರ ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ವಾಟ್ಸಪ್ ಮೆಸೇಜ್ ಮಾಡ್ರಿ. ವಾಟ್ಸಪ್ ವಾಟ್ಸಪ್ ಕಾಲ್ ಅವೈಲೇಬಲ್ ಇರ್ತದ, ವಾಟ್ಸಪ್ ವಾಟ್ಸಪ್ ಕಾಲ್ ಮಾಡ್ರಿ ಫ್ರೆಂಡ್ಸ. ಉಳ್ದಿರೋದ ಇವೆರಡು ಸೀರೆ ರೀ ರಾಯಲ್ ಬ್ಲೂ ಒಳಗೆ. ರಾಯಲ್ ಬ್ಲೂ ಎಲ್ಲರೂ ಕೇಳ್ತಿರ್ತೀರಿ. ರಾಯಲ್ ಬ್ಲೂ ಬೇಕಂತಂದ್ರ ಬಡ ಬಡ ಅಂತೇಳಿ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ವಾಟ್ಸಪ್ ಕಾಲ್ ಮಾಡ್ರಿ. ಮತ್ತು ಈಗ ಹೊಸ ಸ್ಟಾಕ ಬರ್ತದ್ರಿ. ಅದಕ್ಕಿಂತ ಮೊದ್ಲ ಉಳ್ದಿರೋದ ಇವೆರಡು ಸೀರೆ ಅಂತ ತೋರಿಸ್ತೀನಿ ರೀ. ಅದ್ರಂಗನ ಮತ್ತೆ ಇದು ಒಂದ್ರಿ ನೋಡ್ರಿ, ಇದ ಹೊಸದ ಟ್ರೆಂಡಿಂಗ್ ಸೀರೆ ರೀ. ಇದ್ರೊಳಗ ಒಂದ ಒಂದ್ ಪೀಸ್ ಉಳ್ದದ್ರಿ. ಇದು ಎಲ್ಲ ಸ್ಟಾಕ್ ಖಾಲಿ ರೀ. ಇದ್ರೊಳಗ ಬಿ ಒಂದ್ ಪೀಸ್ ಉಳ್ದ. ಇದಕ್ಕ ಈ ರೀತಿ ಸ್ಟೋನ್ ವರ್ಕ್ ಬಂದಾವ ನೋಡ್ರಿ. ಸೀರೆ ಅಂತೂ ಪಳ ಪಳ ಅಂತ ಹೊಳಿತದ್ರಿ. ಇದ ಮಿಂಚ್ತದ್ರಿ ಒಂದೇ ಸಮನ ಸೀರೆ, ಅಷ್ಟ ಗ್ರ್ಯಾಂಡ್ ಆಗಿರ್ತದ್ರಿ ಸೀರೆ ಅಂತೂ. ಮತ್ತ ಎಲ್ಲ ಸ್ಟಾಕ್ ಖಾಲಿ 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 ಆಗ್ಬಿಟ್ಟದ್ರಿ. ಮತ್ತ ಇದ್ರೊಳಗ ಅಂತಂದ್ರ ಉಳ್ದಿರೋದ ಎರಡು ಸೀರೆ ಅವ ಇದ್ರಾಗ ಬಿ. ಇಲ್ಲೇ ನೋಡ್ರಿ, ಇದ್ರೊಳಗ ಅಂತಂದ್ರ ಒಂದ ಮೂರ್ ಕಲರ್ ಅವ ಅವ ರೀ. ಬೇಕಂತನೋರ ವಾಟ್ಸಪ್ ಕಾಲ್ ಮಾಡ್ರಿ. ನಿಮ್ಗೆ ರೇಟ ನಾನು ವಾಟ್ಸಪ್ನಾಗ ಮೆಸೇಜ್ ಮಾಡ್ತೀನಿ ರೀ. ನೀವು ಮೆಸೇಜ್ ಮಾಡ್ರಿ. ರೇಟ್ ನಾನು ಇವತ್ತ ಯೂಟ್ಯೂಬ್ನಾಗ ಹೇಳಕತ್ತೀನಿ ರೀ. ಇವು ಎಲ್ಲ ಸೀರೆಗಳ ರೇಟ್ ಎಷ್ಟು ಬೇಕು ಎಷ್ಟು ಅಂತ ಹೇಳಿ ಗೊತ್ತಾಗ್ಬೇಕಂತಂದ್ರೆ ವಾಟ್ಸಪ್ ಮೆಸೇಜ್ ಮಾಡ್ರಿ, ನಿಮ್ಗೆ ಅಲ್ಲೇ ರಿಪ್ಲೈ ಮಾಡ್ತೇವೆ. ಮತ್ತು ಫ್ರೆಂಡ್ಸ, ಭಾಳ ಅಂದ್ರೆ ಭಾಳ ಕಡಿಮೆ ಬೆಲೆ ಒಳಗೆ ನಾನು ಸೀರೆಗಳು ಕೊಡ್ಲತ್ತೀನಿ ರೀ ಎಲ್ಲ ಸೀರೆನೂ. ಮತ್ತು all over India free shipping ಇರ್ತದ. ನಾವು ಎಲ್ಲ ಪೇಮೆಂಟ್ ನಾವು ಪೇ ಮಾಡಿನೇ ಸೀರೆ ಕಳ್ಸಿರ್ತೇವೆ. ನೀವು ಬರೀ ನಿಮ್ಮ ಮನೆಗೆ ಬಂದ ಸೀರೆ ತಲುಪಿದ ತಕ್ಷಣ ಸೀರೆ ಅಷ್ಟ ತೊಗೋಬೋದ್ರಿ. ಅದು ನಾವು ನೀವು ಆರ್ಡ್ರ್ ಹಾಕಿದ ಐದು ದಿವಸ ಅಥವಾ ಆರು ದಿವ್ಸದೊಳಗೆ ನಿಮ್ಮ ಸೀರೆ ಬಂದ ನಿಮ್ಮ ಮನೆಗೆ ಬಾಗಿಲಿಗೆ ಮುಟ್ತದ್ರಿ. ಮತ್ತು ಫ್ರೆಂಡ್ಸ, ಆನ್ಲೈನ್ ಪೇಮೆಂಟ್ ಇರ್ತೈತೆ ರೀ. ಕ್ಯಾಶ್ ಆನ್ ಡೆಲಿವರಿ ಅಲೆ ಅವೈಲೇಬಲ್ ಇರಂಗಿಲ್ಲ ರೀ. ಆನ್ಲೈನ್ ಪೇಮೆಂಟ್ ರೀ ಬರೀ. ಇದು ಎಲ್ಲ ಸೀರೆಗಳ ರೇಟ್ ಎಷ್ಟು ಅಂತ ಹೇಳಿ ನಿಮ್ಗೆ ವಾಟ್ಸಪ್ ಮೆಸೇಜ್ ಒಳಗೆ ನಿಮ್ಮ ಮೆಸೇಜ್ ಹಾಕ್ರಿ, ನಾವು ಮೆಸೇಜ್ಗೆ ರಿಪ್ಲೈ ಮಾಡ್ತೀವಿ. ಮತ್ತು ಉಳ್ದಿರೋದ ಅಂದ್ರೆ ನಿಮ್ಗೆ ಯಾವ ಸೀರೆ ಇಷ್ಟ ಆಗಿರ್ತದೆ ನೋಡ್ರಿ, ಆ ಸೀರೆದ ಕರೆಕ್ಟಾಗಿ ಸ್ಕ್ರೀನ್ಶಾಟ್ ತೆಗೆದ ಕಳಿಸ್ರಿ. ಮತ್ತು ನಮ್ಗೆ ಕನ್ಫ್ಯೂಸ್ ಆಗ್ಬಾರ್ದಲ್ರಿ. ಅದ್ಸ್ಲೇಕ ನಿಮ್ಗೆ ರಾಯಲ್ ಬ್ಲೂ ಸೀರೆ ಬೇಕಾಗಿತ್ತಂದ್ರೆ ರಾಯಲ್ ಬ್ಲೂ ಸೀರೆನ ಸ್ಕ್ರೀನ್ಶಾಟ್ ತೆಗೆದ ವಾಟ್ಸಪ್ ಮಾಡ್ರಿ. ಮತ್ತು ಫ್ರೆಂಡ್ಸ, ಮೈಸೂರು ಸಿಲ್ಕ್ನಾಗ ನಾನು ಮೊದ್ಲು ಫಸ್ಟ್ ಟೈಮ್ ಸ್ಟಾಕ್ ತಂದನಲ್ರಿ, ಆ ಸ್ಟಾಕ್ ಅಂತೂ ಒಂದು ಪೀಸ್ ಉಳ್ದಿಲ್ರಿ, ಫುಲ್ ಖಾಲಿಯಾಗಿ ಹೋಗ್ಬಿಟ್ಟದ. ಮತ್ತು ಅದ್ರೊಳಗೆ ಅದು ಮೊದ್ಲಿನ ಫೋಟೋಗಳ ತೆಗೆದು ಕೇಳಕ್ಕೆ ಹೋಗ್ಬೇಡ್ರಿ ಸೀರೆನ, ಯಾಕಂದ್ರೆ ಅದು ಫುಲ್ ಸ್ಟಾಕ್ ಖಾಲಿ ಆಗ್ಯದ ರೀ. ಈಗ ನಾನು ತೋರ್ಸಿನಲ್ರಿ, ಇದಾ ಡಿಸೈನ್ ಒಳಗೆ ಇದಿರೋದ್ರಿ ಅವೆರಡು ಪೀಸ್ ಅಷ್ಟೇ ರೀ ರಾಯಲ್ ಬ್ಲೂ ಒಳಗೆ. ಮೈಸೂರು ಸಿಲ್ಕ್ ಪೂರ್ತಿ ಖಾಲಿ ಆಗ್ಬಿಟ್ಟವ್ರಿ ಸ್ಟಾಕ್ ಅಂತೂ. ಈಗ ನೋಡ್ರಿ ಫ್ರೆಂಡ್ಸ, ನಾನು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ಮಾಡಿದ್ರಿ. ನಮ್ಮ ಮನೆಗೆ ಹೊಸ ಹೊಸ ಗಿಫ್ಟ್ಗಳಂತೂ ಭಾಳಷ್ಟು ಬಂದವ್ರಿ. ಏನೇನು ಗಿಫ್ಟ್ ಬಂದಾವ ನಮ್ಮ ಮನೆಗೆ ಹೊಸ ಹೊಸ ಅಂತ ಹೇಳಿ ಈಗ ನಿಮ್ಮೆಲ್ಲರಿಗೂ ತೋರಿಸ್ತೀನಿ ರೀ ನಾನು. ಯಾಕಂದ್ರೆ ಭಾಳ ದಿನದಿಂದ ತರಬೇಕು ತರಬೇಕು ಅನ್ನೋ ಒಂದು ಆಸೆ ಇತ್ತು, ಆದ್ರೆ ತರ್ಲಕ್ಕಾಗಿರ್ಲಿಲ್ಲ. ತಂದರೂ ನಮ್ಗೆ ಉಪಯೋಗಕ್ಕೆ ಬರ್ತಿರ್ಲಿಲ್ಲ ರೀ ಅವಾಗ. ಆದ್ರೆ ಈಗ ನಮ್ಗೆ ಅದು ಉಪಯೋಗಕ್ಕೆ ಬರ್ತದೆ, ಹಾಗಾಗಿ ತೊಗೊಂಬಂದಾರ ಯಜಮಾನ್ರು. ಏನು ತೊಗೊಬಂದಾರಂತ ತೋರಿಸ್ತೀನಿ ಅಂತ ಬರ್ರಿ. ಈಗ ನೋಡ್ರಿಪ್ಪ ಯಜಮಾನ್ರು ಇದು ಏನು ತೊಗೊಂಬಂದಾರ ಅಂತಂದ್ರಿ, ಯಾಕಂದ್ರೆ ಈಗ ನಾನು ಸೀರೆಗಳ ತೊಗೊಂಬಂದಿರ್ತೀನಲ್ರಿ, ಅದಕ್ಕೆ ಇದು ಬೇಕಾಗ್ತದಂತ ಹೇಳಿ ಇದು ತೆಗಿಲಿಕ್ಕೆ ಬರಲ್ದಲ್ರಿ. ಸೀರೆಗಳು ಹಾಕಕ್ಕೆ ಹಾಕಿ ಇಡ್ಲಕ್ಕೆ ಬೇಕಾಗ್ತದಂತ ಹೇಳಿ ಅನ್ಕೊಂಡ ಇದು ಇದು ತೊಗೊಂಬಂದಾರ ನೋಡ್ರಿ. ಇದು ನಮ್ಮ ಕಡೆ ಇದಕ್ಕೇನಂತೇವೆ, ಸಂದಕ್ ಡಬ್ಬಿ, ಸಂದೂಕ್ ಡಬ್ಬಿ ಅಂತೇಳಿ ಕರಿತೇವ್ರಿ ಫ್ರೆಂಡ್ಸ್ ನಾವು. ಇದ ಸಂದೂಕ್ ಡಬ್ಬಿ ತೊಗೊಂಬಂದಾರ್ರಿ, ಒಂದ ದೊಡ್ಡದದ ರೀ. ಮತ್ತು ಅದ್ರ ಜೊತೆನ ಇದೊಂದು ಡಬ್ಬಿ ತೊಗೊಂಬಂದಾರ್ರಿ. ಇದು ಅಂತಂದ್ರ ಬ್ಯಾಳಿ ಅಕ್ಕಿ ಅದು ಹಾಕಕ್ಕೆ ಬರ್ತದ್ರಿ ಇದು ಡಬ್ಬಿ. ಬೇಕಂದ್ರ ಬಟ್ಟಿನೂ ಹಾಕ್ಬೋದ್ರಿ ಇದ್ರಾಗನು. ನೋಡ್ರಿ ಇದಕ್ಕೆ ನಮ್ಮ ಕಡೆಗೆ ನಾವು ಸಂದೂಕ್ ಡಬ್ಬಿ ಅಂತೇವ್ರಿ. ಇದ ತೊಗೊಂಬಂದಾರಿ ಯಜಮಾನ್ರ. ಫುಲ್ ದೊಡ್ಡದದ ರೀ. ಬಟ್ಟಿ ಏನಿಲ್ಲ ಅಂತಂದ್ರೆ ಒಂದ್ ಎರಡ್ ನೂರು ಬಟ್ಟಿ ಹಿಡಿಬೋದ್ರಿ ಇದ್ರೊಳಗ, ಅಷ್ಟು ದೊಡ್ಡದದ ರೀ. ಇದಕ್ಕೀಗ ತೊಗೊಂಬಂದಾರಿ, ಸ್ವಚ್ಛತೆನಾಗ ತೊಳೆದಾಗ ಕ್ಲೀನ್ ಮಾಡ್ತೀನಿ ರೀ ಇದಕ್ಕೀಗ. ಯಾಕಂದ್ರೆ ನಾನು ದವಾಖಾನ್ಯಾಗ ಇದ್ನಲ್ರಿ, ತೊಗೊಂಬಂದಿಟ್ರಿ ಯಜಮಾನ್ರು. ಅದಕ್ಕೀಗ ಸ್ವಚ್ಛ ತೊಳೆದ ಹಸುನತ್ನಾಗಿ ಬ್ರಷ್ ಹಚ್ಚಿ ಒಂದು ಸ್ವಲ್ಪ ತೊಳೆದ ಕ್ಲೀನ್ ಮಾಡಿ ಇಟ್ಕೋತೀನಿ ರೀ. ಈಗ ಹೊಸ ಸ್ಟಾಕ್ ಬಂದಿದ ತಕ್ಷಣ ಇದ್ರೊಳಗೆ ಇಡ್ಲಕ್ಕೆ ಬರ್ತದೆ ರೀ. ಟಿಜೋರಿನೂ ತೊಗೋಬೇಕಂತ ಆಸೆ ಅದ ರೀ, ಆದ್ರೆ ನೋಡಮ್ರಿ ಯಾವಾಗ ಕೂಡ್ ಬರ್ತದೆ ನೋಡ್ರಿ ಕಾಲ. ಮತ್ತು ಇಲ್ಲಿ ನೋಡ್ರಿ ಇದೊಂದು ಡಬ್ಬಿ ರೀ, ಕಾಣಿಸ್ತಿರ್ಬೋದ್ರಿ. ಇದು ಫುಲ್ ದೊಡ್ಡದದ ನೋಡ್ರಿ ಇದನ್ನೂ ಡಬ್ಬಿ. ಇಲ್ಲೇ ಊರೊಳಗೆ ಮಾರ್ಲಕ್ ಬಂದೀವಂತ್ರಿ, ತೊಗೊಂಬಂದಾರಿ ಯಜಮಾನ್ರು. ಎದಕ್ಕೂ ಚಾವಿ ಹಾಕಕ್ ಬರ್ತದ ನೋಡ್ರಿ. ಇದು ಒಂದು ಬ್ಯಾರಲ್ ಥರ ಅದ ರೀ ಇದು, ನೋಡ್ತಿರ್ಬೋದ್ರಿ. ಇದು ಒಂದ್ರಿ. ಇನ್ನ ಎರಡು ಗಿಫ್ಟ್ ಬಂದವ್ರಿ, ಅವು ಏನಂತ ತೋರಿಸ್ತೀನಿ ನೋಡ್ರಿ ಇವಾಗ. ಇನ್ನ ಎರಡು ಬಂದಿರುವಂಥ ಗಿಫ್ಟ ಏನಪ್ಪಾ ಅಂತಂದ್ರಿ, ಇಲ್ಲಿ ನೋಡ್ರಿ ಫ್ಯಾನ್ ರೀ. ಫ್ಯಾನ್ ತೊಗೊಂಬಂದಾರ್ರಿ ಯಜಮಾನ್ರು. ಯಾಕಂದ್ರೆ ನಂಬಲಕ್ಕೆ ಇಷ್ಟು ದಿನ ಲೈಟ್ ಇರ್ಲಿಲ್ರಿ, ಹಾಗಾಗಿ ನಾವು ಫ್ಯಾನ ತಂದಿರ್ಲಿಲ್ರಿ. ಫ್ಯಾನ್ ತಂದ್ರಿ ಬಿ ನಮ್ಗೆ ಉಪಯೋಗ ಬರ್ತಿರ್ಲಿಲ್ರಿ. ಯಾಕಂತಂದ್ರೆ ಲೈಟ ಇಲ್ಲ ಅಂದ್ಮೇಲೆ ಫ್ಯಾನ್ ತಂದು ಏನು ಮಾಡೋದ್ರಿ ರಾತ್ರಿ ಹೊತ್ನ್ಯಾಗ. ಹಾಗಾಗಿ ನಾವು ಫ್ಯಾನ ತೊಗೊಂಡಿರ್ಲಿಲ್ರಿ. ಮೊದಲೆಲ್ಲ ಇದ್ದು ಅವಾಗ ಕರೆಂಟ್ ಇರ್ಬೇಕಾದ್ರೆ ಅವೆಲ್ಲ ಮತ್ತು ಲೈಟೇ ಇರಲ್ಲ ಈಗ ಅಂಥೇಳಿ ಎಲ್ಲ ಬಿಟ್ಬಿಟ್ಟು ಖರಾಬಾಗಿ ಬಿಟ್ಟಿರವ. ಈಗ ಹೊಸದ ಫ್ಯಾನ್ ತೊಗೊಂಬಂದಾರ ನೋಡ್ರಿ ಯಜಮಾನ್ರಿ ಇದು. ಮತ್ತು ಇನ್ನೊಂದು ಫ್ಯಾನ್ ತೊಗೊಂಬಂದಾರ್ರಿ, ಯಾಕಂದ್ರೆ ಎರಡು ಫ್ಯಾನ್ ತೊಗೊಂಬಂದಾರ್ರಿ. ಹಾಂ ನೋಡ್ರಿ, ಎರಡು ಟೇಬಲ್ ಫ್ಯಾನ್ ತೊಗೊಂಬಂದಾರ್ರಿ. ಈ ರೀತಿ ಅವ ನೋಡ್ರಿ ಫ್ಯಾನ್ ಅಂತೂ ನೋಡ್ತಿರ್ಬೋದ್ರಿ. ಇವ ನೋಡ್ರಿ ನಮ್ಮ ಮನೆಗೆ ಹೊಸದಾಗಿ ಬಂದಿರುವಂಥ ಗಿಫ್ಟ್ಗಳ. ನಾನು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ಮಾಡಿದ್ದು ಇವೆರಡು ಗಿಫ್ಟ್ ಬಂದವ, ಮತ್ತು ಅವೆರಡು ಗಿಫ್ಟ್ ರೀ. ಒಟ್ಟು ನಾಲ್ಕು ಗಿಫ್ಟ್ಗಳು ಬಂದು ನೋಡ್ರಿ ನಮ್ಮ ಮನೆಗೆ ಹೊಸದಾಗಿ. ಫ್ಯಾನ ಚಂದ ಅವ ರೀ, ಚಾಲು ಆಗ್ಯಾವ್ರಿ ಈಗ. ಹ್ಞೂ ಫ್ಯಾನ್ ತೊಗೊಂಬಂದು ಮತ್ತೆ ಒಂದು ವಾರ ಆಯ್ತಲ್ಲ, ಒಂದು ವಾರನೇ ಆಗ್ತಾ ಬಂತ್ರಿ ಇವು ಫ್ಯಾನ್ಗಳು ತೊಗೊಂಬಂದ. ಇದಕ್ಕೆ ನಾಲ್ಕು ಬಟನ್ ಬಂದವ್ರಿ, ಅದಕ್ಕೂ ನಾಲ್ಕು ಬಟನ್ ಬಂದವ್ರಿ. ಇದ್ರದ್ದು ಕಲರ್ ಮಸ್ತ್ನಾಗ ಅದ ರೀ ಇದಂತ. ಹಾಂ ಗಾಳಿನೂ ಅಷ್ಟೇ ರೀ, ಭಾಳ ಜೋರಾಗಿ ಬರ್ತ್ರಿ ಇದು. ಎಲ್ ಜಿ ಏನೋ ರೀ ಇದು. ನೋಡ್ರಿ ನಮ್ಮ ಮನೆಗೆ ಬಂದಿರುವಂಥ ಗಿಫ್ಟ್ಗಳ ಇಷ್ಟೊಂದು ಗಿಫ್ಟ್ಗಳು ಬಂದಾವ ನೋಡ್ರಿ, ಕಾಣಿಸ್ತಿರ್ಬೋದ್ರಿ ಎಷ್ಟೊಂದು ಗಿಫ್ಟ್ ಬಂದಾವ ಅಂತ ಹೇಳಿ.